ಇವತ್ತು ನಮ್ಮ ಇಲ್ಲಿ ಗುರು ಸಿದ್ದರಾಮೇಶ್ವರ ಸಮುದಾಯ ಭವನ, ನನಗೆ ಸಿದ್ದರಾಮಣ್ಣ ಒಂದು ಆಜ್ಞೆ ಮಾಡಿದ್ರು, ಏ Shivalingegowda, ನೀನು ನಮ್ಮ ರೋಟನ್ನೆಲ್ಲ ಬಹಳ ಏನೋ ಮಾಡಿ ತಗತೀಯ, ನಮ್ಮರಿಗೊಂದು ಸಮುದಾಯ ಭವನ ಕಟ್ಸು ಬಾಣಾವರದಲ್ಲಿ ಅಂತ ಹೇಳಿದ್ರು. ಅದರಂತೆ ಅವರನ್ನೇ ಕರ್ಕೊಂಬಂದು ಓಪನ್ ಮಾಡಬೇಕು ಅಂತ ಹೇಳಿ ಒಳ್ಳೆಯ ಒಂದು ಸಮುದಾಯ ಭವನವನ್ನು ಇವತ್ತು ಓಪನ್ ಮಾಡಿ ಪ್ರಾರಂಭೋತ್ಸವ ಮಾಡಿದ್ದೇವೆ. ಈ ರೀತಿ ಅರಸೀಕೆರೆ ತಾಲೂಕಿನಲ್ಲಿ ಸುಮಾರು ಎಷ್ಟು ಸಮುದಾಯ ಭವನಗಳನ್ನು ಎಲ್ಲ ಸಮಾಜಕ್ಕೆ ಕಟ್ಟಿಕೊಟ್ಟಿದ್ದೀವಿ. ಇವತ್ತು ದೇವಾಂಗ ಸಮಾಜಕ್ಕೆ ಕಟ್ಟಿಕೊಟ್ಟಿದ್ದೇವೆ, ಉಪ್ಪಾರ ಸಮಾಜಕ್ಕೆ ಕಟ್ಟಿಕೊಟ್ಟಿದ್ದೇವೆ, ಸೇವಾಲಾಲ್ ಭವನಕ್ಕೆ ಕಟ್ಟಿಕೊಟ್ಟಿದ್ದೇವೆ, ಆದಿಜಾಂಬವ ಸಮಾಜವನ್ನು ಕಟ್ಟಿಕೊಟ್ಟಿದ್ದೇವೆ. ಯಾವ ಸಮಾಜ ಇಲ್ಲ ಅನ್ನಂಗಿಲ್ಲ, ಎಷ್ಟೇ ಸಮಾಜಕ್ಕೆ ಒಂದು ಭವ್ಯವಾದಂಥ ಭವನವನ್ನು ಕಟ್ಟಿಕೊಟ್ಟಿದ್ದೇವೆ. ಇವರಿಗೆಲ್ಲ ನಿವೇಶನ ಇದ್ದರಿಗೆ ಇಲ್ದರಿಗೆ ಎಲ್ಲರಿಗೂ ಸೇರಿಸಿ ಇದನ್ನು ಮಾಡಿದಿವಲ್ಲ. ನೀವು ಇನ್ನು ಹಿಂದ್ಗಡೆ ಕೂತ್ಕೊಂಡು ಟೀಕೆ ಹಾಕ್ತೀರ, ಇದನ್ನು ಮಾಡ್ಕೊಡೋರು ಯಾರಿದ್ದರು? ಅದನ್ನು ಮಾಡ್ಕೊಡೋಂಥ ತಾಕತ್ತು, ಆ ಮಾಡ್ಕೊಡೋಂಥ ಕರುಣೆ, ಆ ಉದಾರತೆ ಇರ್ತಕ್ಕಂಥದ್ದು ಸಿದ್ದರಾಮಣ್ಣವರ ಸರ್ಕಾರಕ್ಕೆ, ಸಿದ್ದರಾಮಣ್ಣವರಿಗೆ. ಅದರಿಂದಲೇ ಹೃದಯವಂತರು ಅಂತ ಹೇಳಿ ಸಿದ್ದರಾಮಣ್ಣವರ ಕರೆಯೋದು ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಇನ್ನೂ ಹೋಗ್ಬೇಕು ಮುಖ್ಯಮಂತ್ರಿಗಳು, ಅದರಿಂದ ಇನ್ನೂ ಹೆಚ್ಚಿಗೆ ಸಮಯ ತಗೊಳಲ್ಲ, ಇನ್ನೂ ಭಾರಿ ಮಾತನಾಡಬೇಕು ಅಂತ ಇದ್ದೆ. ಆದ್ರೆ ಒಂದು ಮಾತನ್ನ ಹೇಳ್ತೇನೆ, ಮುಂದಿನ ಚುನಾವಣೆ ಬರ್ತಾ ಇದೆ. ಚುನಾವಣೆಯಲ್ಲಿ ನಾವು ಪಕ್ಷದ ಅಭ್ಯರ್ಥಿಯನ್ನು ನಿಲ್ಲಿಸ್ತೇವೆ. ನೀವು ನೋಡಿ, ನಮ್ಮ ಪಕ್ಷಕ್ಕೆ ಈ ಸಾರಿ ನಮ್ಮ ಪಕ್ಷದ ಅಭ್ಯರ್ಥಿಗೆ ನೀವೆಲ್ಲ ಅತಿ ಹೆಚ್ಚಿನ ಬಹುಮತವನ್ನು ಕೊಟ್ಟು ಆಶೀರ್ವಾದವನ್ನು ಮಾಡಬೇಕು.